ಎಸ್, ರಾಕಿಂಗ್ ಸ್ಟಾರ್ ಯಶ್ಗೆ ಹುಟ್ಟುಹಬ್ಬದ ಸಂಭ್ರಮ. ಈ ಹುಟ್ಟುಹಬ್ಬದ ಸಂಭ್ರಮದ ನಡುವೆ ಶಾಕಿಂಗ್ ನ್ಯೂಸ್ ಒಂದು ಎದುರಾಗಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸುರುಣಗಿ ಗ್ರಾಮದಲ್ಲಿ ಮೂವರು ಫ್ಯಾನ್ಸ್ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಏನು ತಮ್ಮ ನೆಚ್ಚಿನ ನಟ ಅಂದ್ರೆ Rocking Star Yash ಅವರ ಹುಟ್ಟುಹಬ್ಬವನ್ನ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ನಿನ್ನೆ ಸಿದ್ಧತೆಗಳು ನಡೀತಾ ಇತ್ತು. ತಡರಾತ್ರಿ ಏನೊಂದು ಸೆಲೆಬ್ರೇಷನ್ಗೆ ಸಿದ್ಧತೆಗಳು ನಡೀತಿರೋ ಸಂದರ್ಭ ಎಲೆಕ್ಟ್ರಿಕ್ ಶಾಕ್ ನಿಂದಾಗಿ ಮೂವರು ಸಾವನ್ನಪ್ಪಿದ್ರೆ ಇನ್ನು ಮೂವರು ಫ್ಯಾನ್ಸ್ ಚಿಂತಾಜನಕ ಸ್ಥಿತಿಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸುರುಣಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಅಭಿಮಾನಿಗಳ ಅಭಿಮಾನ ಅತಿರೇಕಕ್ಕೆ ಹೋದಾಗ ಏನೆಲ್ಲ ಅನಾಹುತ ಜರುಗುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಅನ್ಬೋದು. ತಮ್ಮ ನೆಚ್ಚಿನ ನಾಯಕ ನಟನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತೇಳಿ ಏನೊಂದು ಗ್ರಾಮದಲ್ಲಿ ಸಿದ್ಧತೆಗಳು ನಡೆದಿತ್ತು. ಈ ಸಂದರ್ಭ ಯಶ್ ಅವರ ಕಟೌಟ್ ಅನ್ನ ನಿಲ್ಲಿಸೋದಕ್ಕೆ ಸಿದ್ಧತೆಗಳು ನಡೀತಾ ಇತ್ತು. ಆದ್ರೆ ತಡರಾತ್ರಿ ಏನೊಂದು ಅಜಾಗರೂಕತೆ ಅಂತ ಹೇಳ್ಬೋದು. ಈ ಅಜಾಗರೂಕತೆಯಿಂದಾಗಿ ಮೂವರು ಫ್ಯಾನ್ಸ್ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ನೋಡೋಣ ನಿನ್ನೆ ತಡರಾತ್ರಿ ಏನ್ ನಡೀತು, ಅಲ್ಲಿನ ದೃಶ್ಯಾವಳಿಗಳು ಹೇಗಿತ್ತು, ಎಲೆಕ್ಟ್ರಿಕ್ ಶಾಕ್ ಹೊಡೆದು ಅಲ್ಲಿ ಯಾವ ರೀತಿ ಅನಾಹುತ ಜರುಗಿತು ಮೊದ್ಲಿಗೆ ನೋಡ್ಕೊ ಬರೋಣ. ಇದು ತಡರಾತ್ರಿ ನಡೆದಿರುವಂತಹ ಘಟನೆಯ ದೃಶ್ಯಾವಳಿಗಳು. ನೋಡ್ತಾ ಇರ್ಬೋದು ಯಾವ ರೀತಿ ಚೀರಾಟಗಳು ಕೇಳಿ ಬರ್ತಾ ಇದೆ. ಎಲ್ಲವೂ ಸರಿ ಇತ್ತು, ಆದ್ರೆ ಕಡೆ ಕ್ಷಣದಲ್ಲಿ ಏನಾಯ್ತು ಗೊತ್ತಿಲ್ಲ. ಕಟೌಟ್ಗಳು ಕಟ್ಟಬೇಕು ಅಂತೇಳಿ ಸಿದ್ಧತೆ ನಡೀತಾ ಇತ್ತು. ಫ್ಯಾನ್ಸ್ ಎಲ್ಲ ಒಂದ್ ರೀತಿ ಸಂಭ್ರಮದಲ್ಲಿದ್ರು. ರಾತ್ರಿ 12 ಗಂಟೆಗೆ ತಮ್ಮ ನೆಚ್ಚಿನ ನಾಯಕ ನಟನ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತೇಳಿ ಸಿದ್ಧತೆ ನಡೀತಿರುವಂತಹ ಸಂದರ್ಭದಲ್ಲಿ ಈ ಅನಾಹುತ ಜರುಗಿರೋದು. ಏನು ವಿತಿನ್ ಸೆಕೆಂಡ್ಸ್ ಅಲ್ಲಿ ಯಾವಾಗ ಎಲೆಕ್ಟ್ರಿಕ್ ಶಾಕ್ ವಿದ್ಯುತ್ ಸ್ಪರ್ಶ ಆಯಿತು, ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಮೂವರು ಚಿಂತಾಜನಕ ಸ್ಥಿತಿಯಲ್ಲಿ ಏನೊಂದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸತ್ತವರ ಮನೆಯ ಮುಂದೆ ಆಕ್ರಂದನ ಮುಗಿಲು ಮುಟ್ಟಿದೆ. ಪೋಷಕರ ಆಕ್ರಂದನ ನಿಜಕ್ಕೂ ಒಂದ್ ರೀತಿಯ ಹೇಳತೀರದಾಗಿದೆ. ಒಂದ್ ಕಡೆ ರಾಜ್ಯಾದ್ಯಂತ ಯಶ್ ಅವರ ಫ್ಯಾನ್ಗಳು ಯಶ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಆಚರಣೆಗೆ ಮುಂದಾಗಿದ್ದಂತಹ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಅಭಿಮಾನಿಗಳು ಮೀನ್ಸ್ ಏನು ಸಾವನ್ನಪ್ಪಿದ್ದಾರೆ ಮೂವರು ಯುವಕರು, ಬದುಕಿ ಬಾಳ್ಬೇಕಾಗಿತ್ತು. ಆದ್ರೆ ಅಜಾಗರೂಕತೆಯಿಂದಾಗಿ ವಿದ್ಯುತ್ ಶಾಕ್ ನಿಂದ ಮೂವರು ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಒಂದ್ ರೀತಿಯ ಇದೊಂದು ಶಾಕಿಂಗ್ ಮತ್ತೆ ಬೇಸರದ ವಿಚಾರ ಅಂತ ಹೇಳ್ಬೋದು. ಇಡೀ ಗ್ರಾಮದಲ್ಲಿ ಒಂದ್ ರೀತಿಯ ಸೂತಕದ ಛಾಯೆ ನಿರ್ಮಾಣವಾಗಿದೆ. ಹನುಮಂತಪ್ಪ ಮುಜ್ಜೂರಪ್ಪ ಹರಿಜನ ಅಂತೇಳಿ ಒಬ್ರು ಸಾವನ್ನಪ್ಪಿದ್ರೆ, ಇನ್ನು ಇಬ್ಬರು ಮುರಳಿ ನೀಲಪ್ಪ ನಳವಿಮನಿ, ನವೀನ ನೀಲಪ್ಪ ಗಾಜಿ ಈ ಮೂವರು ಸಾವನ್ನಪ್ಪಿದ್ದಾರೆ. ಮೂವರ ಸ್ಥಿತಿ ಚಿಂತಾಜನಕವಾಗಿದೆ. ನೆಚ್ಚಿನ ನಟನ ಬರ್ತ್ಡೇ ಸೆಲೆಬ್ರೇಷನ್ ಸಂದರ್ಭ ಆಗಿರುವಂತಹ ಅನಾಹುತ ಇಡೀ ಗ್ರಾಮದಲ್ಲಿ ಒಂದು ರೀತಿಯ ಸೂತಕದ ಛಾಯೆ ನಿರ್ಮಾಣವಾಗಿದೆ. ತಡರಾತ್ರಿ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ತಡರಾತ್ರಿ ಏನೊಂದು ಕಟೌಟ್ ಅನ್ನ ನಿಲ್ಲಿಸುವಂತಹ ಸಂದರ್ಭ, ಯಶ್ ಅವರ ಕಟೌಟ್ ಅನ್ನ ನಿಲ್ಲಿಸಬೇಕು, ತಮ್ಮ ನೆಚ್ಚಿನ ನಾಯಕ ನಟನ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಬೇಕು ಅಂತೇಳಿ ಸಿದ್ಧತೆ ನಡೀತಿರುವಂತಹ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಇನ್ನ ಪ್ರತ್ಯಕ್ಷದರ್ಶಿನ ಮಾತಾಡ್ಸೋಣ. ತಡರಾತ್ರಿ ಆಕ್ಚುಲಿ ಏನ್ ನಡೀತು, ಆಕ್ಚುಲಿ ಹೇಗೆ ಈ ಅನಾಹುತ ಜರುಗ್ತು ಅಂತ. ಎಸ್, ಇನ್ನ ಈ ಘಟನೆ ಸಂಬಂಧಿಸಿದಂತೆ ಅಲ್ಲಿನ ಸ್ಥಳೀಕರನ್ನ ಮಾತಾಡ್ಸೋಣ. ಉದಯ್ ಅಂತೇಳಿ. ಆಕ್ಚುಲಿ ತಡರಾತ್ರಿ ಏನ್ ನಡೀತು, ಎಷ್ಟು ಜನ ಸಾವನ್ನಪ್ಪಿದ್ರು, ಎಷ್ಟು ಜನರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ನಿನ್ನೆ ನಡೆದಿದ್ದಂತ ಘಟನೆ ನಡೆದಿದ್ದಾದ್ರು ಏನು ಅಂತ. ಹಲೋ ಸರ್, ನಮಸ್ತೆ.
ಹಲೋ, ಹಾ ನಮಸ್ತೆ ಸರ್.
ಉದಯ್ ಅವರ ಮಾತಾಡ್ತಾ ಇರೋದು?
ಹಾ, ಉದಯ್ ಅಂತ.
ಉದಯ್ ಅವರೇ ಹೇಳಿ, ನಿನ್ನೆ ಏನ್ ನಡೀತು ಆಕ್ಚುಲಿ ತಡರಾತ್ರಿ ನಡೆದಿದ್ದೇನು ಅಂತ?
ನಿನ್ನೆ ಯಶ್ ಬರ್ಡೇ ಇತ್ತ, ಇವತ್ತು ಯಶ್ ಬರ್ಡೇ ಅಲ್ಲ.
ಓಕೆ
ನಿನ್ನೆ 12 ಗಂಟೆ ರಾತ್ರಿ ಬ್ಯಾನರ್ ಹಾಕಕ್ ಹೋಗಿ ಸರ್ವಿಸ್ ಟಚ್ ಆಗಿ 8 ಜನ ಬ್ಯಾನರ್ ಹಿಡಿದಿದ್ರು.
ಓಕೆ
ಅದ್ರಲ್ಲಿ 3 ಜನ ಸ್ಪಾಟ್ ಅಲ್ಲಿ ಡೆತ್ ಆಗ್ಯಾರ, 3 ಜನ ತೆಗೆದೋಗದ ಅದು ಕರೆಂಟ್.
ಓಕೆ
2 ಜನ ಮೇಲಿಂದ ಜಿಗದಾರ ಅವರು. ಅವ್ರ 2 ಜನ ಮಂದಿ ಕೂಡ್ಸಿ ದವಾಖಾನಿಗೆ ಲಕ್ಷ್ಮೇಶ್ವರ ಅಲ್ಲಿಗೆ ಹೋಗಿ ಕರ್ಕೊಂಡ್ ಹೋಗಿದಾರ.
ಓಕೆ.
ಮಂಗ್ ವಯಸ್ಸು ಅಂತ ಮಾತಾಡ್ತಾ ಇದ್ರು.
ಈಗ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ರು ಎಲ್ಲ ಓಕೆ, ಬಟ್ ಮುಂಜಾಗ್ರತಾ ಕ್ರಮ ಏನು ಕೈಗೊಂಡಿರ್ಲಿಲ್ವಾ ಅಂತ ಯುವಕರುಗಳು? ಅಲ್ಲಿ ಕರೆಂಟ್ ವೈರ್ ಇದ್ದಿದ್ದು ಗೊತ್ತಿರ್ಲಿಲ್ವಾ ಅವ್ರಿಗೆ ಅಂತ?
ಹಾ ಇಲ್ಲ, ಏನಿಲ್ಲ, ಗೊತ್ತಿರ್ಲಿಲ್ಲ ಅಂತ ಕಾಣತ್ತ. 25 ಅಡಿ ಫೂಟ್ ಅಲ್ಲ, ಗೊತ್ತಾಗಿಲ್ಲ ಅವ್ರಿಗೆ ಸರ್ವಿಸ್ ಟಚ್ ಆಗುತ್ತಂತ. ಹಂಗೆ ಹುಡ್ಗುರು ಹುಡ್ಗುರು ಬಾಯ್ ಮಾಡ್ಕಂತ ರಾತ್ರಿ ಏಳೆಲ್ಲ ಕಾಂಡಿಲ್ಲ, ಎತ್ ಬಿಟ್ಟಾರ ಅದ್ ಬ್ಯಾನರು ಟಚ್ ಆಗ್ಬಿಟ್ಟದ ಅದು.
ಎಷ್ಟ್ ಗಂಟೆ ನಡೆದಿರೋದು ಈ ಘಟನೆ?
12:30.
12:30ಯಲ್ಲಿ.
ಹಾ ಹಾ,
ಓಕೆ, ಆ ಸಂದರ್ಭ ಹೇಗಿತ್ತು, ಅಲ್ಲಿ ಪರಿಸ್ಥಿತಿ ಏನು ಅಂತ?
ಎಲ್ಲ ಶಬ್ದವಾಗಿತ್ತು. ಪಾಪ ತುಂಬಾ ಅನುಭವಿಸ್ಯಾರ ಕುಟುಂಬದವರು. ಇಷ್ಟೇ ಅಂತ ಹೇಳಕ್ ಇದನ್ ಮಾಡಿ.
ಏನ್ ಹೇಳ್ತೀರಾ ಸರ್? ಈಗ ಒಂದ್ ಕಡೆ ಫ್ಯಾನ್ಸ್ಗಳು ತುಂಬಾ ಖುಷಿಯಲ್ಲಿದ್ರು, ತಮ್ಮ ನೆಚ್ಚಿನ ನಾಯಕ ನಟನ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತೇಳಿ, ಆದ್ರೆ ಇಂತಹ ಘಟನೆ ಜರುಗಿದೆ, ಏನ್ ಹೇಳ್ತೀರಾ, ಏನ್ ಅನಿಸ್ತಾ ಇದೆ ನಿಮ್ಗೆ ಅಂತ?
ತುಂಬಾ ಗಂಭೀರವಾದದ್ದಿದು. ಏನ್ ಅವ್ರದ್ದು ತಪ್ಪಿಲ್ಲ, ಇವ್ರದ್ದು ತಪ್ಪಿಲ್ಲ,
ಓಕೆ.
ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಇನ್ನ ಪೋಷಕರ ಆಕ್ರಂದನ ಯಾವ ರೀತಿ ಮನೆ ಮಾಡಿದೆ, ಸ್ಥಳಕ್ಕೆ ನೀವು ಸಹ ಹೋಗಿದ್ರಿ ಅಂತ ಹೇಳ್ತಾ ಇದ್ರಿ, ಅಲ್ಲಿ ಹೇಗಿದೆ ಪರಿಸ್ಥಿತಿ? ಸಾವನ್ನಪ್ಪಿದವರ ಮನೆಯ ಮುಂದೆ ಆಕ್ರಂದನ, ರೋದನೆಗಳು, ಪೋಷಕರ ಅಳಲು, ಆಕ್ರಂದನ ಹೇಗಿದೆ ಅಂತ?
ಮಾರ್ನಿಂಗ್ ಎಲ್ಲ ತಗೊಂಬಂದ್ರು. ಮಾರ್ನಿಂಗ್ ಎಲ್ಲ ತಗೊಂಬಂದಾಗೆಲ್ಲ ಮನೆ ಹತ್ರ ಬಾಳ ಇಡ್ಲೇ ಇಲ್ಲ ಅದ್ನ. ಅವ್ರದ್ದು ಅದೇ ಒಂದ್ ಸ್ವಲ್ಪ ಕಷ್ಟ ಆಗಿರ್ಬೇಕು ಅವ್ರಿಗೆ. ಮನೆ ಹತ್ರ ಪೂಜೆ ಮಾಡಿ ಆಗ್ಲೇ ತಗೊಂಡ್ ಹೋಗ್ಬಿಟ್ರು, ಬಾಳ ತನಕ ಇಟ್ಟೆ ಕೊಡ್ಲಿಲ್ಲ.
ಅದೇ ಒಂದ್ ಸ್ವಲ್ಪ ಬಾಳ ತನಕ ಇಟ್ಟಿದ್ರೆ ನೋಡಾದ್ರೂ ನೋಡ್ತಿದ್ರೇನೋ, ನೋಡಕ್ಕೆ ಬಿಡ್ಲಿಲ್ಲ, ಹಾಗೆ ತಗೊಂಡ್ ಹೋಗ್ಬಿಟ್ರು ಅದ್ನ.
ಓಕೆ, ಇನ್ನ ಇದೇ ಫಸ್ಟ್ ಟೈಮ್ ಸೆಲೆಬ್ರೇಷನ್ ಮಾಡ್ತಿದ್ದ ಬರ್ತ್ಡೇ ಅಥವಾ ವರ್ಷ ವರ್ಷ ಈ ರೀತಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ರ ಯಶ್ ಅವ್ರದ್ದು, ಅಥವಾ ಇದೇ ಮೊದಲನೇ ಬಾರಿ ಮಾಡ್ತಿದ್ದ?
ಇಲ್ಲ, ವರ್ಷ ವರ್ಷ ಮಾಡ್ತಿದ್ರಂತೆ. ಈ ವರ್ಷ ವರ್ಷ 10 ಫೂಟಿ 10 ಅಡಿದ್ ಮಾಡ್ತಿದ್ರಂತೆ. ಈ ಸಲ 15 ಅಡಿ ಹೆಚ್ಚಿಗೆ ಮಾಡಿದಾರೆ, 25 ಫೂಟಿನ್ ಮಾಡಿದಾರಲ್ಲ, ಸರ್ಚ್ ಟಚ್ ಆಗ್ಬಿಟ್ಟದ ಅದು.
ಓಕೆ, ಇನ್ನ ಮೂವರು ಏನ್ ಮಾಡ್ತಿದ್ರು? ವಿದ್ಯಾಭ್ಯಾಸ ಮಾಡ್ತಿದ್ದಿದ್ದ ಅಥವಾ ಕೆಲಸ ಮಾಡ್ತಿದ್ದಿದ್ದ? ಸಾವನ್ನಪ್ಪಿದ ಮೂವರು ಏನ್ ವೃತ್ತಿಯನ್ನ ಮಾಡ್ತಿದ್ರು ಆಕ್ಚುಲಿ ಅಂತ?
ಇಲ್ಲ, ಮೂರು, ಒಬ್ಬನ್ ಕಾಲೇಜ್ ಬಿಟ್ಟಿದ್ದ ಅಂತ ಕಾಣುತ್ತೆ. ಎರಡ್ ಜನ ಕಾಲೇಜ್ಗೆ ಹೋಗ್ತಿದ್ರು. ಒಬ್ಬಂಗ್ 19 ಏಜ್, ಒಬ್ಬಂಗ್ 20, ಒಬ್ಬಂಗ್ 21.
ಓಕೆ, ಇನ್ನು ಆಸ್ಪತ್ರೆಗೆ ದಾಖಲಾಗಿರುವವರ ಪರಿಸ್ಥಿತಿ ಹೇಗಿದೆ? ಅಟ್ಲೀಸ್ಟ್ ಅವರಾದ್ರೂ ಪ್ರಾಣಾಪಾಯದಿಂದ ಪಾರಾಗುವಂತ ಲಕ್ಷಣಗಳಿದ್ಯಾ? ಯಾವ ರೀತಿ ಇದೆ ಅವರ ಪರಿಸ್ಥಿತಿ ಅಂತ?
ಇಲ್ಲ, ಗಂಭೀರವಾಗಿದೆ ಅಂತ ಅವ್ರದ್ದು. ಫ್ರೆಂಡ್ಸ್ ಎಲ್ಲ ಹೋಗಿದಾರ, ಅವರು ಹೇಳಿದ್ರು ಗಂಭೀರವಾಗಿದೆ ಅಂತ ಅವ್ರದ್ದು ಪರಿಸ್ಥಿತಿ.
ಓಕೆ,
ಇನ್ನೆರಡ್ ಜನ ಇದಾರಲ್ಲ, ಅವ್ರಿಗೂ ಸ್ವಲ್ಪ ಮೇಲಿಂದ ಜಿಗ್ದಾರಲ್ಲ, ಅವ್ರಿಗೂ ನೋವಾಗದ.
ಏನ್ ಹೇಳ್ತೀರಾ ಅಂತ ಫ್ಯಾನ್ಸ್ಗಳಿಗೆ? ಈಗ ಫ್ಯಾನ್ಸ್ಗಳು ತಮ್ಮ ನೆಚ್ಚಿನ ನಾಯಕ ನಟನನ್ನ ಬರ್ತ್ಡೇ ಆಚರಿಸೋದು ತಪ್ಪಲ್ಲ, ಬಟ್ ಇಂತಹ ಅನಾಹುತಗಳು ಈ ರೀತಿ ಮುಂಜಾಗ್ರತಾ ಕ್ರಮ ವಹಿಸದೆ ಈ ರೀತಿ ಅವಘಡಗಳು ಸಂಭವಿಸಿ ತಮ್ಮ ಪ್ರಾಣವನ್ನೇ ಬಲಿದಾನಗೈಯೋದು ಎಷ್ಟು ಸರಿ ಅಂತ ಏನ್ ಹೇಳ್ತೀರಾ ಫ್ಯಾನ್ಸ್ಗಳಿಗೆ ಅಂತ?
ಫ್ಯಾನ್ಸ್ ಗಳಿಗೆ ಹೇಳೋದಿಷ್ಟೇ, ಅವರು ಇರ್ತಾರೆ ಫ್ಯಾನ್ಸ್, ಇಲ್ಲ ಅಂತಲ್ಲ. ತಂದೆ ತಾಯಿ ಮುಖ ನೋಡ್ಬೇಕಲ್ಲ ಮೊದ್ಲು.
ಓಕೆ
ತಂದೆ ತಾಯಿ ಅವ್ರಿಗೇನ್ ಬೇಡ ಅನ್ನಲ್ಲ, ಹಾಕ್ಬೋದು. ಆದ್ರೆ ಸಣ್ಣದ್ಗಿಂದ್ ಮಾಡ್ಬೋದಲ್ಲ, ದೊಡ್ಡದಾಗಿ ಮಾಡ್ಬೇಕಂತ ಏನಿಲ್ಲಲ್ಲ. ಸಣ್ಣದಾಗಿ ಮಾಡಿದ್ರೆ ಅದು ಸೆಲೆಬ್ರೇಷನ್ ಅಲ್ಲ ಅಂತ.
ಓಕೆ, ಅಂದ್ರೆ ಅಭಿಮಾನ ಅನ್ನೋದಿರ್ಬೇಕು, ಆದ್ರೆ ಈ ರೀತಿ ಎಲ್ಲ ತಮ್ಮ ಪ್ರಾಣವನ್ನೇ ತೆತ್ತೋ ಮಟ್ಟಕ್ಕೆ ಈ ರೀತಿ ಅಭಿಮಾನ ತೋರ್ಸೋದು ಸರಿಯಲ್ಲ ಅನ್ನೋದ ನಿಮ್ಮ ಸಲಹೆ ಅಂತ?
ಹಾ ಹಾ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದ್ ಮೇನ್ ಇದೇ ಇರ್ಬೇಕಲ್ಲ. ಹುಚ್ಚುಸ್ತಾನ ಮಾಡ್ಬಾರ್ದು. ಸರ್ವಿಸ್ ಅದು ಲೈನು ಈ ತರ.
ಅಂದ್ರೆ ಇದೇ ಸ್ಥಳದಲ್ಲಿ ನಡೀತಿದ್ದ ಬರ್ತ್ಡೇ ವರ್ಷ ವರ್ಷ ಅಥವಾ ಬೇರೆ ಕಡೆ ಮಾಡ್ತಾ ಇದ್ರಾ?
ಹಾ, ಅಲ್ಲೇ ಅಲ್ಲೇ ಮಾಡ್ತಾ ಇದ್ದಿದ್ದು, ಅಲ್ಲೇ ಮಾಡ್ತಾ ಇರೋದು. ಈ ಸಲ ದೊಡ್ಡದಾಗದಲ್ಲ, ಮೇಲೆ ಸರ್ವಿಸ್ ಕಾಣ್ಲಿಲ್ಲ ರಾತ್ರಿಯಲ್ಲಿ.
ಓಕೆ
ಆ ಶಾರ್ಟ್ ಆಗಿ ಡೆತ್ ಆಗ್ಬಿಟ್ಟಾರ.
ಓಕೆ, ಧನ್ಯವಾದಗಳು ಉದಯ್ ಅವರೇ.
ಹಾ, ನಮಸ್ಕಾರ.
ಇದು ಅಲ್ಲಿನ ಸ್ಥಳೀಕರಾದಂತ ಉದಯ್ ಅವರ ಮಾತುಗಳು. ಇವರು ತಡರಾತ್ರಿ ಏನೇನ್ ನಡೀತು ಅನ್ನೋದು ಸಂಪೂರ್ಣವಾಗಿ ತಮಗೆ ತಿಳಿದಷ್ಟನ್ನ ವಿವರಿಸಿದ್ರು. 12 ಗಂಟೆಗೆ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇತ್ತು. ಅಂದ್ರೆ ಇನ್ನೇನು ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಕಡೆ ಕ್ಷಣದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ನಿಜಕ್ಕೂ ಒಂದ್ ರೀತಿ ನಮಗೂ ಸಹ ಶಾಕಿಂಗ್ ನ್ಯೂಸ್ ಅಂತ ಹೇಳಿ ಅವರು ಹೇಳ್ತಾ ಇದ್ರು. ಯಾಕಂದ್ರೆ ಈ ಬಾರಿ ಅಂದ್ರೆ ಒಂದ್ ಸ್ವಲ್ಪ ಗ್ರ್ಯಾಂಡ್ ಸೆಲೆಬ್ರೇಷನ್ ನ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದು. ಅಂದ್ರೆ 25 ಅಡಿ ಉದ್ದದ ಕಟೌಟ್ ಅನ್ನ ನಿಲ್ಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಮಾಡ್ದೋ. ಇದು ಎಲ್ಲ ಒಂದ್ ಕಡೆ ಎಡವಟ್ಟಾಗಿದ್ದು. ಎಡವಟ್ಟಂದ್ರೆ ಏನು ಒಂದು ಮುಂಜಾಗ್ರತಾ ಕ್ರಮವನ್ನ ವಹಿಸ್ಲಿಲ್ಲ.
ಹೀಗಾಗಿ ವಿದ್ಯುತ್ ಸ್ಪರ್ಶದಿಂದ ಮೂವರು ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಒಂದ್ ರೀತಿ ಇಡೀ ಗ್ರಾಮಕ್ಕೆ, ನಮ್ಮ ಗ್ರಾಮಕ್ಕೆ ಒಂದ್ ರೀತಿಯ ಸೂತಕದ ವಾತಾವರಣ ಅಂತ ಹೇಳ್ಬೋದು. ನಿಜಕ್ಕೂ ಅವರ ಪೋಷಕರ ಮನೆಯ ಮುಂದೆ ಆಕ್ರಂದನಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರನ್ನ ತರುತ್ತೆ. ಈಗ ಅನಿಸ್ತಾ ಇದೆ, ಇಷ್ಟೊಂದು ಆಡಂಬರದಲ್ಲಿ ಇಷ್ಟೊಂದು ಯಾವುದೇ ಮುಂಜಾಗ್ರತಾ ಕ್ರಮವನ್ನ ವಹಿಸದೆ ಈ ರೀತಿಯ ಅನಾಹುತಗಳಿಗೆ ಎಡೆ ಮಾಡಿ ಕೊಡ್ಬೇಕಾಗಿತ್ತಾ? ಬರ್ತ್ಡೇ ಸೆಲೆಬ್ರೇಷನ್ ಹೆಸರಿನಲ್ಲಿ ಮೂವರು ಗೆಳೆಯರನ್ನ ಕಳೆದುಕೊಂಡಿದೀವಿ, ಮೂವರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ನಿಜಕ್ಕೂ ನಮ್ಗೆ ಬೇಸರ ತಂದಿದೆ ಅಂತ ಹೇಳಿ ತಮ್ಮ ನೋವಿನ ಮಾತುಗಳನ್ನ ಹೇಳ್ತಾ ಇದ್ರು. ಒಟ್ಟಾರೆ ಇಡೀ ರಾಜ್ಯದಲ್ಲಿ ಯಶ್ ಅವರ ಅಭಿಮಾನಿಗಳು ಬರ್ತ್ಡೇ ಸಂಭ್ರಮ ಸಡಗರದಲ್ಲಿದ್ರೆ ಗದಗ ಜಿಲ್ಲೆಯಲ್ಲಿ ನಡೆದಿರುವಂತಹ ಈ ಅನಾಹುತ ಒಂದ್ ರೀತಿ ನಿಜಕ್ಕೂ ಶಾಕಿಂಗ್ ನ್ಯೂಸ್ ಅನ್ಬೋದು. ಯಾಕಂದ್ರೆ ಶಾಕ್ನಿಂದನೇ ಮೂವರು ಸಾವನ್ನಪ್ಪಿದ್ದಾರೆ, ಮೂವರು ಚಿಂತಾಜನಕ ಸ್ಥಿತಿಯಲ್ಲಿದ್ದು ಒಂದ್ ರೀತಿಯ ಕರಾಳ ಛಾಯೆಯಾಗಿ ಈ ಒಂದು ಘಟನೆ ಅಲ್ಲಿನ ವಾತಾವರಣಕ್ಕೆ ಕಾರಣವಾಗಿ ಹೋಗಿದೆ. ನಿಜಕ್ಕೂ ಬದುಕಿ ಬಾಳ್ಬೇಕಾಗಿದೆ ಅಂತ ಮೂವರು ಸಾವನ್ನಪ್ಪಿದ್ದಾರೆ. ನೆಚ್ಚಿನ ನಾಯಕನ ಬರ್ತ್ಡೇ ಸೆಲೆಬ್ರೇಷನ್ಗಾಗಿ ತಮ್ಮ ಜೀವನವನ್ನು ತೆತ್ತಿರೋದು ನಿಜಕ್ಕೂ ದುರಂತಕಾರಿ ವಿಚಾರ ಅಂದ್ರೆ ತಪ್ಪಾಗೋದಿಲ್ಲ.